Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ಪ್ರತಿನಿತ್ಯವೂ ನಡೆಯುವಂಥ ನಮ್ಮ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಹಾಗೂ ಗ್ರೂಪಿಗೆ ಸಂಪರ್ಕಿಸಬಹುದು. ಮುಂಜಾನೆಯ ವಾಕ್ಯಗಳನ್ನು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ನೀವು ಕೇಳಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯ ಶಕ್ತಿ. ಪ್ರಾರ್ಥನೆಯ ಶಕ್ತಿಯಿಂದ ಪೌಳಿ ಗೋಡೆಯನ್ನು ಕಟ್ಟಲ್ಪಟ್ಟಂತಹ ನೆಹೆಮೀಯನ ಪ್ರಾರ್ಥನಾ ಜೀವಿತವನ್ನು ನಾವಿವತ್ತು ಧ್ಯಾನಿಸಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನೆಹೆಮ್ಯನ ಕುರಿತಾಗಿ ನಾವು ನೆಹೆಮ್ಯನ ಪುಸ್ತಕದಲ್ಲಿ ಕಾಣಬಹುದಾಗಿದೆ. ನೆಹೆಮ್ಯನು ಅನ್ಯ ದೇಶದಲ್ಲಿ ರಾಜನಿಗೆ ಒಂದು ಪಾನ ಸೇವಕನಾಗಿ ಕೆಲಸವನ್ನ ನಿರ್ವಹಿಸುವಂಥ ವ್ಯಕ್ತಿಯಾಗಿದ್ದನು. ಅವನಿಗೆ ಒಂದು ಕೊರತೆಯೂ ಇರಲಿಲ್ಲ. ಯಾಕೆಂದರೆ ರಾಜನ ಪಕ್ಕದಲ್ಲಿಯೇ ಇರುವಂಥ ಒಂದು ಒಳ್ಳೆಯ ಕೆಲಸ ಅದು, ಪ್ರತಿದಿನವೂ ಅರಮನೆಯಲ್ಲಿಯೇ ಆತನಿಗೆ ಕೆಲಸ ಇರುವಂಥದ್ದಾಗಿತ್ತು. ಆದರೆ ಒಂದು ಹಂತದಲ್ಲಿ ನೆಹೆಮ್ಯನ ಮುಖ ಸ್ವಲ್ಪ ಬಾಡಿದಾಗ, ನೆಹೆಮ್ಯ, ನೀನು ದುಃಖ ಮುಖದೊಂದಿಗೆ ಇರುವುದು ಏನು ಎಂದು ರಾಜನು ಆ ನೆಹೆಮ್ಯನನ್ನ ಕೇಳ್ತಾನೆ. ಹಾಗಾದರೆ ಒಂದು ದೇ ಅನ್ಯ ದೇಶದ ರಾಜನಿಂದ ವಿಚಾರಿಸಲ್ಪಡುವಷ್ಟು ಆ ರಾಜನಿಗೆ ಬಹಳ ಸಮೀಪವಾಗಿ ಈ ನೆಹೆಮ್ಯನು ಇರುವಂಥ ವ್ಯಕ್ತಿಯಾಗಿದ್ದನು. ಅವನಿಗೇನು ಕೊರತೆ ಇರದೆ ಅನ್ಯ ದೇಶದಲ್ಲಿ ಜೀವನವನ್ನ ನಡೆಸ್ತಾ ಇದ್ದನು. ಆದರೆ ನೆಹೆಮಿಯನ ಸ್ವಂತದವರಲ್ಲಿ ಕೆಲವರು ಯೆರೂಸಲೇಮಿನಿಂದ ಬಂದಾಗ ಯೆರೂಸಲೇಮ್ ಹೇಗಿದೆ ಅಥವಾ ನಮ್ಮ ಜನರು ಹೇಗಿದ್ದಾರೆ ಎಂದು ನೆಹೆಮ್ಯನು ವಿಚಾರಿಸುವಾಗ ಅಲ್ಲಿನ ಪರಿಸ್ಥಿತಿಗಳು ಅವನಿಗೆ ತಿಳಿಯ ಬರ್ತದೆ. ನೆಹೆಮ್ಯನ ಪುಸ್ತಕ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನು ನೋಡ್ತೇವೆ. ಈ ವಚನವನ್ನು ಓದುವಾಗ ನಮಗೆ ತಿಳಿಯ ಬರ್ತದೆ, ನೆಹೆಮ್ಯನಿಗೆ ಇದಂಥ ಗುಣ, ವಿಶೇಷವಾದ ಗುಣ ಏನಂದ್ರೆ ತನ್ನ ದೇಶವನ್ನ, ತನ್ನ ಜನರ ಕುರಿತಾಗಿ ಅವನು ವಿಚಾರಣೆ ಮಾಡುವುದನ್ನು ನೋಡ್ತೇವೆ. ನನ್ನ ಸಹೋದರಲ್ಲಿ ಒಬ್ಬನಾದ ಅನನೀಯನು ಬೇರೆ ಕೆಲವು ಜನರು ಯೆಹೂದದಿಂದ ನನ್ನ ಬಳಿಗೆ ಬಂದರು. ಸೆರೆಯವರೊಳಗೆ ತಪ್ಪಿಸಿಕೊಂಡ ಯೆಹೂದ್ಯರ ಮತ್ತು ಯೆರೂಸಲೇಮಿನ ಸಮಾಚಾರವನ್ನು ನಾನು ಅವರ ಹತ್ತಿರ ವಿಚಾರಿಸುವಲ್ಲಿ ಅವರು ನನಗೆ ಸೆರೆಯವರೊಳಗೆ ತಪ್ಪಿಸಿಕೊಂಡು ಆ ಸಂಸ್ಥಾನದಲ್ಲಿ ವಾಸಿಸುವವರು ಮಹಾ ಕಷ್ಟ ನಿಂದನೆಗಳಿಗೆ ಒಳಗಾಗಿದ್ದಾರೆ. ಯೆರೂಸಲೇಮಿನ ಪೌಳಿ ಗೋಡೆಯು ಕೆಡವಲ್ಪಟ್ಟಿರುತ್ತದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟಲ್ಪಟ್ಟಿರುತ್ತದೆ ಎಂದು ಹೇಳಿದರು.
ಈ ವರ್ತಮಾನವನ್ನ ಕೇಳಿದಂತಹ ನೆಹೆಮೀಯನಿಗೆ ಏನು ಉಂಟಾಗ್ತದೆ ಅಂದರೆ ಬಹು ದುಃಖ ಉಂಟಾಗುವುದನ್ನು ನೋಡ್ತೇವೆ. ಬಹು ದುಃಖ ಉಂಟಾಗುವಾಗ ಅವನು ಕೆಲವು ದಿವಸಗಳ ಕಾಲ ಶೋಕಿಸುತ್ತಾ ಉಪವಾಸವಿದ್ದು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯಾವುದಕ್ಕೋಸ್ಕರ? ತನ್ನ ಮನೆ ಕಟ್ಟಲಿಕ್ಕೋಸ್ಕರವಾಗಿ ಅಲ್ಲ, ಅಥವಾ ತನ್ನ ಜೀವಿತದಲ್ಲಿ ಆ ಕೊರತೆಗಳನ್ನು ನೀಗಿಸಿಕೊಳ್ಳಿಕ್ಕಾಗಿ ಅಲ್ಲ, ತನ್ನ ಜೀವಿತದಲ್ಲಿ ಐಶ್ವರ್ಯ ಆಸ್ತಿ ಬರಲಿ ಅಂತ ಅಲ್ಲ, ಬದಲಾಗಿ ತನ್ನ ಜನರನ್ನ ಕುರಿತಾಗಿ, ತನ್ನ ಊರಿನ ಕುರಿತಾಗಿ, ತನ್ನ ಪಟ್ಟಣದ ಕುರಿತಾಗಿ, ತನ್ನ ಸ್ವಂತ ದೇಶವನ್ನ ಕುರಿತಾಗಿ ಕೇಳಲ್ಪಟ್ಟಾಗ ಅವನು ಪರಲೋಕದ ತಂದೆಗೆ ಏನ್ ಮಾಡ್ತಾ ಇದ್ದಾನೆ? ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಅದು ಉಪವಾಸ ಮಾಡುತ್ತಾ ಶೋಕಿಸುತ್ತಾ. ಯೋಚನೆ ಮಾಡಿ ನೋಡುವುದಾದರೆ ನೆಹೆಮೀಯನು ಇಲ್ಲಿ ವಸತಿಯಾಗಿ ಯಾವುದೇ ಕೊರತೆ ಇಲ್ಲದೆ ಜೀವಿಸ್ತಾ ಇದ್ದಾನೆ. ಆದರೆ ಅವನಿಗೆ ಉಪವಾಸವಿದ್ದು ಪ್ರಾರ್ಥನೆ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಆದರೆ ಅವನಲ್ಲಿದ್ದಂಥ ಗುಣವನ್ನ ನೋಡಿರಿ. ಇಂದು ನಮ್ಮ ದಿ ಜೀವಿತದಲ್ಲಿ ನಾವು ಕಣ್ಣೀರಿಡ್ತೇವೆ. ಯಾವಾಗ ಅಂದ್ರೆ ನಮಗೆ ಕಷ್ಟ ಬರುವಾಗ, ನಮಗೆ ಅನಾರೋಗ್ಯ ಬರುವಾಗ, ನಮಗೆ ದುಃಖ ಬರುವಾಗ ಮಾತ್ರ ನಾವು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತೇವೆ. ನೆಹೆಮೀಯನಲ್ಲಿದ್ದಂತಹ ನಂಬಿಕೆಯನ್ನು ನೋಡಿರಿ. ನೆಹೆಮೀಯನಲ್ಲಿದ್ದಂತಹ ಆ ದೇಶದ ಮೇಲೆ, ಪಟ್ಟಣದ ಮೇಲೆ, ತನ್ನ ಜನರ ಮೇಲಿದ್ದಂತಹ ಭಾರವನ್ನ ನೋಡಿರಿ. ಇಂದು ಅನೇಕರಿಗೆ ಈ ಭಾರಗಳು ಇಲ್ಲ. ನಮ್ಮ ಕುಟುಂಬ ಆಯಿತು, ನಾವಾಯಿತು, ನಮ್ಮ ಕುಟುಂಬ ಚೆನ್ನಾಗಿದ್ರೆ ಸಾಕು ಎಂಬ ಕಾಲಘಟ್ಟಗಳಲ್ಲಿ ಈ ದಿನಗಳಲ್ಲಿ ವಿಶ್ವಾಸಿಗಳಿದ್ದಾರೆ. ಆದರೆ ನೆಹೆಮೀಯನು ತನಗೇನೂ ಕೊರತೆ ಇಲ್ಲದೆ ಇದ್ದಾಗಿಯೂ ಆದರೆ ಆತನು ಅಳ್ತಾ ಇದ್ದಾನೆ, ಶೋಕಿಸ್ತಾ ಇದ್ದಾನೆ, ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡ್ತಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ದೇಶದನ್ನ ಕುರಿತು, ನಮ್ಮ ದೇಶದ ಜನರನ್ನ ಕುರಿತು, ನಮ್ಮ ದೇಶದಲ್ಲಿರುವಂಥ ರಾಜ್ಯವನ್ನ ಕುರಿತು, ದೇಶದಲ್ಲಿ ನಡೆಯುವಂಥ ಘಟನೆಗಳನ್ನ ಕುರಿತು ನಮಗೆ ಎಂದಾದರೂ ಭಾರ ಇದೆಯಾ? ಅದಕ್ಕೋಸ್ಕರ ನಾವು ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೇವಾ? ಒಂದು ಮಮತೆ ನಮಗಿದೆಯಾ? ನಮ್ಮ ದೇಶದಲ್ಲಿ ಎಷ್ಟೋ ಅನ್ಯಾಯಗಳು, ಅಕ್ರಮಗಳು, ಮೋಸಗಳು, ಎಷ್ಟೋ ಜನರು ಕಷ್ಟ ವೇದನೆಗಳಲ್ಲಿ ಹಾದು ಹೋಗ್ತಾ ಇದ್ದಾರೆ. ನಮ್ಮ ಒಂದೊಂದು ಪ್ರಾರ್ಥನೆಯು ಅನೇಕ ಸ್ಥಳಗಳಲ್ಲಿ ಅನೇಕ ಕಾರ್ಯಗಳನ್ನು ಮಾಡುವಂಥದ್ದಾಗಿದೆ. ಎಷ್ಟೋ ಕಡೆ ಸೇವೆಗಳಿಲ್ಲ, ಎಷ್ಟೋ ಕಡೆ ಜನರು ಏರಳವಾಗಿದ್ದಾರೆ, ಬೆಳೆಯು ಏರಳವಾಗಿದೆ. ಬೆಳೆಯ ಯಜಮಾನನನ್ನು ನಾವು ಬೇಡಬೇಕು, ಕೆಲಸದವರನ್ನ ಕಳಿಸು ಎಂದು. ಆಲಯಗಳಿಲ್ಲದೆ ಅನೇಕ ಆತ್ಮಗಳು ಕಷ್ಟದಲ್ಲಿ, ಬಂಧನದಲ್ಲಿ, ಹೋರಾಟದಲ್ಲಿದೆ. ಇವುಗಳೆಲ್ಲ ನಾವು ನೆನೆಸಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವಾ? ನಮಗೆ ಆ ಭಾರವಿದೆಯಾ? ಬರೀ ನಮ್ಮ ಕಷ್ಟ, ವೇದನೆ, ನೋವು, ನನ್ನ ಕುಟುಂಬ ಅನ್ನೋದನ್ನೇ ನಾವು ಯಾವಾಗಲೂ ಅಭ್ಯಾಸ ಮಾಡಿಕೊಂಡಿದ್ದೇವೆ. ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ, ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ, ಬೇಡ ಅಂತ ಹೇಳುವುದಿಲ್ಲ. ಆದರೆ ವಾಕ್ಯ ಹೇಳ್ತದೆ, ಎಲ್ಲದಕ್ಕಿಂತ ಮೊದಲು ನೀವು ಎಲ್ಲ ಜನರಿಗೋಸ್ಕರವಾಗಿ ವಿಜ್ಞಾಪನೆಗಳನ್ನು ಮಾಡಬೇಕು. ನಾವು ವಿಜ್ಞಾಪನೆಗಳನ್ನು ಮಾಡ್ತಾ ಇದ್ದೇವ? ನೆಹೆಮೀಯನನ್ನ ನೋಡಿ ಅವನ ಮನಸ್ಸಿನಲ್ಲಿ ಇರುವಂತಹ, ತನ್ನ ದೇಶದ ಮೇಲಿರುವಂತಹ ಪ್ರೀತಿ, ತನ್ನ ದೇಶದ ಮೇಲಿರುವಂತಹ ಭಾರದ ಕುರಿತಾಗಿ ನಾವಿವತ್ತು ನೋಡುತ್ತಾ ಇದ್ದೇವೆ. ನಾವು ಕೂಡ ಅದೇ ರೀತಿಯಾಗಿ ಅವನ ನಮಗೆ ಯಾವಾಗ ನಾವು ಉಪವಾಸ ತೆಗಿತೇವೆ? ನಮಗೆ ಕಷ್ಟ ಬರುವಾಗ, ನಮ್ಮ ಜೀವಿತದಲ್ಲಿ ಏನಾದರೂ ಕಾರ್ಯ ಆಗ್ಲಿಕ್ಕೋಸ್ಕರ. ಆದರೆ ನೆಹೆಮೀಯನು ತನ್ನ ಜನರಿಗೋಸ್ಕರ, ತನ್ನ ದೇಶಕ್ಕೋಸ್ಕರವಾಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಎಷ್ಟೋ ಜನರಿಗೆ ಇಂದು ನಮ್ಮ ಸ್ವಂತ ದೇಶದಲ್ಲಿ ಏನು ನಡೀತಾ ಇದೆ ಎಂದು ಅನೇಕರಿಗೆ ಗೊತ್ತಿಲ್ಲ. ದೇಶದ ಎಲ್ಲೆಡೆ ಎಷ್ಟೋ ಕಾರ್ಯಗಳು, ಎಷ್ಟೋ ಅನರ್ಥಗಳು, ಎಷ್ಟೋ ವಿಧವಾದಂತಹ ಒಂದು ಘಟನೆಗಳು, ಘೋರವಾದ ಘಟನೆಗಳು ಕೇಳಿ ಬರ್ತಾ ಇದೆ. ಆದರೆ ಈ ಸುದ್ದಿಗಳನ್ನು ಕೇಳುವಾಗ ನಾವು ಭಯಪಡುವಂಥದ್ದಲ್ಲ, ನಾವು ಅದಕ್ಕಾಗಿ ಭಾರವಾಗಿ ಪ್ರಾರ್ಥನೆ ಮಾಡಬೇಕು. ನಮ್ಮಲ್ಲಿ ಒಂದು ಭಾರ ಬರಬೇಕು. ಎಲ್ಲಿ ಹೋದರೂ ನಮಗಾಗಿ ಪ್ರಾರ್ಥಿಸುವಂಥ ಪ್ರಾರ್ಥನೆಯನ್ನೇ ನಾವು ಹುಡುಕ್ತೇವೆ. ತಲೆನೋವಿಗೆ ಪ್ರಾರ್ಥಿಸಬೇಕು, ಕಣ್ಣಿಗೆ ಪ್ರಾರ್ಥಿಸಬೇಕು, ನನ್ನ ಸಾಲಕ್ಕೆ, ನನ್ನ ಸಮಸ್ಯೆ ಬದಲಾಗಬೇಕು ಎಂದು ಬರೀ ನಮ್ಮ ಸ್ವ ಇಚ್ಛೆಯಿಂದಲೇ ಜೀವಿಸಲು ನಾವು ಇಷ್ಟಪಡ್ತೇವೆ. ನೆಹೆಮೀಯನು ಸೌಕರ್ಯವುಳ್ಳಂಥ ಸ್ಥಳದಲ್ಲಿದ್ದರೂ ಕೂಡ, ಒಂದು ಕೊರತೆ ಇಲ್ಲದಂಥ ಸ್ಥಳದಲ್ಲಿದ್ದರೂ ಕೂಡ ಆತನ ದೇಶವನ್ನು ವಿಚಾರಿಸ್ತಾ ಇದ್ದಾನೆ. ವಿಚಾರಿಸುವಾಗ ಅವನಿಗೆ ತಿಳಿಯ ಬರ್ತದೆ, ಆ ದೇಶದಲ್ಲಿ ಜನರು ನಿಂದೆ, ಮಹಾ ಕಷ್ಟ ನಿಂದೆಗಳಿಗೆ ಒಳಗಾಗಿದ್ದಾರೆ, ಪೌಳಿಗೋಡೆ ಕೆಡವಲ್ಪಟ್ಟಿದೆ, ಬಾಗಿಲು ಸುಡಲ್ಪಟ್ಟಿದೆ ಎಂದು ಈ ಮಾತನ್ನ ಕೇಳುವಾಗ ಕೂತು ಅತ್ತು ಕೆಲವು ದಿವಸ ಉಪವಾಸ ಮಾಡಿ ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ, ಈ ರೀತಿಯಾಗಿ ನನ್ನ ಪಟ್ಟಣ ಆಗಿ ಹೋಗಿದೆ, ನನ್ನಿಂದ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವಲ್ಲ, ನಾನು ಏನು ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ನನ್ನ ಕರ್ತವ್ಯಗಳನ್ನು ಗಮನಿಸಲಾಗ್ತಾ ಇಲ್ಲ ಎಂದು ಆತನು ಹೇಳುವುದನ್ನು ನಾವು ನೋಡ್ತೇವೆ. ಅಂದರೆ ನೆಹೆಮೀಯನ ಪ್ರಾರ್ಥನೆ ಒಂದು ಬಾಧಿಸಲ್ಪಟ್ಟ ಮನಸ್ಸಿನಿಂದ ಬರುವಂಥ ಒಂದು ಪ್ರಾರ್ಥನೆ ಆಗಿತ್ತು. ಕಣ್ಣೀರಿನಿಂದ ಅವನ ಮನಸ್ಸು ಬಾಧೆಗೆ ಒಳಪಟ್ಟು ಅವನು ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ನಮ್ಮ ಮನಸ್ಸು ಯಾವಾಗ ಬಾಧೆಗೊಳಗಾಗುತ್ತೆ? ನಮ್ಮ ಕುಟುಂಬದಲ್ಲಿ ಏನಾದರೂ ನಡೆದಾಗ ಮಾತ್ರ ಬಾಧೆಗೊಳಗಾಗುತ್ತೆ. ನನ್ನ ಕರ್ತವ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಾನು ಏನನ್ನು ಮಾಡಲು ಸಾಧ್ಯವಾಗದೆ ನನ್ನ ಪಟ್ಟಣ ಹಾಳಾಗ್ತಾ ಇದೆಯಲ್ಲ ಎಂಬ ಒಂದು ವೇದನೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆದರೆ ಇಂದು ನಮ್ಮ ಜೀವಿತದಲ್ಲಿ ಏನಾಗಿದೆ ಅಂದರೆ, ಕೇವಲ ಕರ್ತವ್ಯಕ್ಕಾಗಿ ಓದಬೇಕಲ್ಲ ಅಥವಾ ಪ್ರಾರ್ಥನೆ ಮಾಡಬೇಕಲ್ಲ ಎಂಬುದಕ್ಕೋಸ್ಕರವಾಗಿ ನಾವು ಸತ್ಯವೇದವನ್ನು ಓದಿ ಪ್ರಾರ್ಥನೆನ ಮಾಡ್ತಾ ಇದ್ದೇವೆ. ಎಷ್ಟೋ ಜನ ಹಾಗೆ ಏನೋ ಓದಬೇಕು, ಪ್ರಾರ್ಥನೆ ಮಾಡಬೇಕು ಅಥವಾ ವಾಕ್ಯ ಓದಬೇಕು ಎಂಬ ಒಂದು ಬಂಧದಿಂದ ಒಂದು ಕರ್ತವ್ಯ ಅಂದುಕೊಂಡು ಮಾಡ್ತಾ ಇದ್ದಾರೆ. ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಬೇಕು, ದೇವರಲ್ಲಿ ನಾವು ಬೆಳಿಬೇಕು ಎಂದು ಎಷ್ಟೋ ಜನರು ಪ್ರಾರ್ಥನೆ ಮಾಡೋದಿಲ್ಲ, ನಾಮಕಾವಸ್ಥೆಗೆ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಹೃದಯದಲ್ಲಿ ದೇಶವನ್ನು, ದೇಶದ ವಿಚಾರಗಳನ್ನ ಕುರಿತು, ಕಾರ್ಯಗಳನ್ನ ಕುಳಿ ಕುರಿತು ನಾವು ತಿಳಿದುಕೊಂಡು ನಾವು ಪ್ರಾರ್ಥನೆ ಮಾಡಬೇಕು. ಎಷ್ಟೋ ಸಂಭವಗಳು ನಡೀತಾ ಇದೆ ಅಲ್ಲ, ನಮ್ಮ ದೇಶದಲ್ಲಿ ಇಂದು ನೀವು ನೋಡ್ತಾ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ. ನಮ್ಮ ಅಕ್ಕಪಕ್ಕದವರು ಎಷ್ಟೋ ಜನ ಅರ್ಧ ವಯಸ್ಸಿನಲ್ಲಿಯೇ ಸಾವನ್ನಪ್ತಾ ಇದ್ದಾರೆ. ರೋಗದಲ್ಲಿ, ಬಂಧನದಲ್ಲಿ, ಮಾಟ ಮಂತ್ರಗಳಲ್ಲಿ ಇವರೆಲ್ಲರೂ ಸಾವನ್ನಪ್ತಾ ಇದ್ದಾರೆ. ಎಲ್ಲ ಸಮಯದಲ್ಲೂ ನಾವು ಹೋಗಿ ಅವರಿಗೆ ಸುವಾರ್ತೆ ಹೇಳುವಾಗ ಅವರು ಅದನ್ನು ಸ್ವೀಕರಿಸ್ತಾರೆ ಎಂದು ನಾವು ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಪ್ರಾರ್ಥನೆ ಮಾಡುವುದಾದರೆ, ನೀವು ಆ ವ್ಯಕ್ತಿಗೋಸ್ಕರ, ಆ ದೇಶಕ್ಕೋಸ್ಕರ, ಪಟ್ಟಣಕ್ಕೋಸ್ಕರ ಪ್ರಾರ್ಥನೆ ಮಾಡುವುದಾದರೆ, ಪ್ರಾರ್ಥನೆ ಎಂಬ ಬೀಜವನ್ನು ನೀವು ಬಿತ್ತುವುದಾದರೆ ಖಂಡಿತವಾಗಿಯೂ ನೀವು ಬಿತ್ತುವಂಥ ಬೀಜವು ಒಂದಲ್ಲ ಒಂದು ದಿವಸ ಅದು ಫಲ ಕೊಡುವಂಥದ್ದಾಗಿದೆ. ಆ ಫಲ ಕೊಡುವುದು ಮಾತ್ರ ಅಲ್ಲ, ಆ ಫಲವು ನಿಲ್ಲುವಂಥದ್ದಾಗಿರುವಂಥದ್ದಾಗಿದೆ. ಆದ ಕಾರಣವೇ ಪ್ರಾರ್ಥನೆ ಎಂಬ ಬೀಜವನ್ನು ಹಾಕಬೇಕು. ನೆಹೆಮೇನು ಇಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಮಾತ್ರ ಅಲ್ಲ, ಆ ಪೌಳಿ ಗೋಡೆಗೆ ಕಟ್ಟಲು ಬೇಕಾದ ಸಮಸ್ತ ಕಾರ್ಯವನ್ನು ಕೂಡ ಮಾಡಲು ಸಿದ್ಧ ಮಾಡುವುದನ್ನು ನಾವು ಈ ನೆಹೆಮೇನ ಪುಸ್ತಕದಲ್ಲಿ ಓದಿ ತಿಳಿದುಕೊಳ್ಳಬಹುದಾಗಿದೆ. ಆದುದರಿಂದ ನಮ್ಮ ಮನಸ್ಸು ದುಃಖವನ್ನು ಹೊಂದಿ ಬಾಧಿಸಲ್ಪಟ್ಟು ಪ್ರಾರ್ಥಿಸುವ ಒಂದು ಪ್ರಾರ್ಥನೆಯ ಭಾರವುಳ್ಳವರಾಗಿ ನಾವು ಜೀವಿಸಬೇಕು. ಸ್ವಲ್ಪ ಯೋಚಿಸಿ ನೋಡಿರಿ, ನೆಹೆಮೇನು ಒಂದು ಕೊರತೆ ಇಲ್ಲ, ಸೌಕರ್ಯವುಳ್ಳಂತಹ ಒಂದು ಜೀವಿತ, ಸುರಕ್ಷಿತವಾದ ಸ್ಥಳ ಎಲ್ಲ ಇದ್ದರೂ ಕೂಡ ದೇವರಿಗೋಸ್ಕರವಾಗಿ, ದೇವ ಜನರಿಗೋಸ್ಕರವಾಗಿ ಒಂದು ಭಾರವನ್ನ ಇಟ್ಟುಕೊಂಡಿದ್ದ. ಇಸ್ರಾಯೇಲ್ ಜನರು ಕರ್ತನನ್ನ ಹುಡುಕದೆ ಅವರನ್ನ ಅವರು ಮರೆತು ಹೋದುದರಿಂದ ಕರ್ತನು ಆ ರೀತಿಯಾದಂಥ ಉಪದ್ರವಕ್ಕೆ ಅವರನ್ನು ಒಪ್ಪಿಸಿಕೊಡುವುದನ್ನು ನಾವು ಸತ್ಯವೇದದಲ್ಲಿ ಓದ್ತೇವೆ. ಆದರೆ ನೆಹೆಮಿಯನು ವಿಚಾರಣೆ ಮಾಡಿ ಸುಲಭವಾಗಿ ಹೋಗಿರಬಹುದಿತ್ತು. ಆದರೆ ಅವನು ಅದನ್ನ ಕೇಳಿಸಿಕೊಂಡು ಹಾಗೆ ಹೋಗಲಿಲ್ಲ, ಕುಳಿತುಕೊಂಡು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರೇ, ಇದು ನನ್ನ ದೇಶ, ಇವರೆಲ್ಲರೂ ನನ್ನ ಜನರು, ಇವರು ನಾಶವಾಗುವಂಥದ್ದು, ಕಷ್ಟಪಡುವಂಥದ್ದು ಅಪ್ಪ ನೋಡಲಿಕ್ಕೆ ಸಾಧ್ಯವಿಲ್ಲ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಒಂದು ಭಾರ, ಒಂದು ವೇದನೆ ನಾವು ನೆಹೆಮ್ಯನಲ್ಲಿ ನೋಡಬಹುದು. ಹಾಗಾದ್ರೆ ಈ ವೇದನೆ, ಭಾರ, ಈ ಮಧ್ಯಸ್ಥಿಕೆಯನ್ನು ವಹಿಸಿ ಪ್ರಾರ್ಥಿಸುವಂತ ಒಂದು ಮನಸ್ಸು ಇಂದು ನಮ್ಮಲ್ಲಿ ಇದೆಯಾ? ಯೋಚನೆ ಮಾಡಿ ನೋಡಿ. ನಾವು ಮಧ್ಯಸ್ಥಿಕೆ ವಹಿಸಬೇಕು. ದೇವರ ವಾಕ್ಯ ಹೀಗೆ ಹೇಳ್ತದೆ. ಎಜೆಕಿಯೇಲನ ಪ್ರವಾದನೆಯ ಗ್ರಂಥದಲ್ಲಿ ನಾವು ನೋಡುವುದಾದರೆ ಮೂವತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲೇ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ನಾನು ದೇಶವನ್ನ ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗೋಸ್ಕರವಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೆ, ಗೋಡೆಯನ್ನ ಗಟ್ಟಿ ಮಾಡುವುದಕ್ಕೆ ದೇವರು ಒಬ್ಬ ವ್ಯಕ್ತಿಯನ್ನ ಹುಡುಕ್ತಾ ಇದ್ದಾರೆ. ನಾನು ನೀವುಗಳು ಆ ವ್ಯಕ್ತಿಗಳಾಗಬೇಕೆಂದೇ ದೇವರು ಬಯಸುವಂಥವರಾಗಿದ್ದಾರೆ. ನಮ್ಮ ದೇಶಕ್ಕೋಸ್ಕರವಾಗಿ ಸೊದೋಮ ಗೊಮೋರ ಪಟ್ಟಣಕ್ಕೆ ನಾಶನದ ಸಮಯದಲ್ಲಿ ಅಬ್ರಹಾಮನ ಹೇಳ್ತಾನೆ, ಒಬ್ಬರಾದ್ರೂ ನೀತಿವಂತರಿದ್ರೆ ನೀನು ಆ ಪಟ್ಟಣವನ್ನ ಉಳಿಸ್ತೀಯಾ ಎಂದು ಮಧ್ಯಸ್ಥಿಕೆ ವಹಿಸಿ ದೇವರ ಬಳಿ ಬೇಡಿಕೊಳ್ಳುವುದನ್ನು ನೋಡ್ತೇವೆ. ಹಾಗೆ ನಾವು ನೋಡುವುದಾದರೆ ನೆಹೆಮಿಯನು ತನ್ನ ಜನರಿಗೋಸ್ಕರ ಮಧ್ಯಸ್ಥಿಕೆ ವಹಿಸ್ತಾ ಇದ್ದಾನೆ. ಮೋಶೆಯು ಕೂಡ ತನ್ನ ಜನರಿಗೋಸ್ಕರ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡ್ತಾ ಇದ್ದನು. ನಾವು ಇವತ್ತು ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೇವಾ? ನಮ್ಮ ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಸಮಯವಿಲ್ಲ, ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ, ನಮಗೆ ಬೇಸರವಾಗ್ತಿದೆ, ನಮಗೆ ತುಂಬ ಕೆಲಸವಿದೆ ಎಂದು ನೆಪಗಳನ್ನು ಹೇಳ್ತೇವೆ. ಆದರೆ ದೇಶಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಬೇಕು. ನೋಡಿ, ದೇಶಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿದ ಅನೇಕ ವ್ಯಕ್ತಿಗಳ ಪ್ರಾರ್ಥನೆ ನಿಷ್ಫಲವಾಗಿ ಹೋಗಿಲ್ಲ. ಆ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡಿದಂಥ ವ್ಯಕ್ತಿಗಳು ಇಂದು ಇಲ್ಲದೆ ಇರಬಹುದು, ಆದರೆ ಅವರ ಪ್ರಾರ್ಥನೆ ಎಂಬ ಬೀಜವನ್ನು ಅವರು ಬಿತ್ತಿ ಇಂದು ಅವರು ಇಲ್ಲದೆ ಇರಬಹುದು, ಆದರೆ ಅವರ ಪ್ರಾರ್ಥನೆಯ ಫಲಗಳನ್ನು ಇಂದು ನಾವು ನೋಡುವವರಾಗಿದ್ದೇವೆ. ಸ್ಕಾಟ್ಲ್ಯಾಂಡ್ ದೇಶಕ್ಕಾಗಿ ಒಬ್ಬ ಭಕ್ತನು ಭಾರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದನು, ಆದರೆ ಆ ಭಕ್ತನು ಇಂದು ಇಲ್ಲ. ಆ ಭಕ್ತನ ಪ್ರಾರ್ಥನೆಯು ಇಂದು ಆ ದೇಶವನ್ನು ಬದಲಾಯಿಸಿರುವಂಥದ್ದಾಗಿದೆ. ನಮ್ಮ ಪ್ರಾರ್ಥನೆಗಳು ಇವತ್ತು ಯಾವುದನ್ನು ಬದಲಾಯಿಸ್ತಾ ಇದೆ? ನಮ್ಮ ಪ್ರಾರ್ಥನೆಗಳು ಬರೀ ಸ್ವಾರ್ಥದಾಗಿದೆಯಾ ಅಥವಾ ದೇಶಕ್ಕೋಸ್ಕರವಾಗಿ ಭಾರವುಳ್ಳಂತಹ ಮನಸ್ಸನ್ನು ನಾವು ಹೊಂದಿಕೊಂಡು ಪ್ರಾರ್ಥನೆ ಮಾಡಬೇಕು? ಇದು ನನ್ನ ನಿಮ್ಮ ಕರ್ತವ್ಯವಾಗಿದೆ. ನಾವಿರುವಂಥ ದೇಶದಲ್ಲಿ ಆ ದೇಶದ ಕ್ಷೇಮವೇ ನಮ್ಮ ಕ್ಷೇಮವಾಗಿದೆ. ಆ ದೇಶದಲ್ಲಿ ಏನಾದರೂ ಕೇಡು, ಅನೇಕ ಆಪತ್ತುಗಳು, ಬಂಧನಗಳು ಬರುವುದಾದರೆ ಅದು ನಾವು ನೆನೆಸ್ಕೊಳ್ತೇವೆ, ನಾವೀಗ ಸೇಫ್ ಆಗಿದ್ದೇವೆ, ಪಕ್ಕ ದೇಶದಲ್ಲಿ ತಾನೇ ಬಂದಿರೋದು, ಪಕ್ಕದ ದೇಶದಲ್ಲಿ ತಾನೇ ಸಂಕಟ ಬಂದಿರೋದು, ನಮಗೇನು ಬಂದಿಲ್ಲ, ನಾವು ಸೇಫ್ ಆಗಿದ್ದೇವೆ ಅಂತ ನೆನೆಸಬಾರದು. ನಾವು ಪ್ರಾರ್ಥನೆ ಮಾಡಬೇಕು. ಆ ಹೃದಯವು ಬಾಧಿಸಲ್ಪಟ್ಟು ನಾವು ಪ್ರಾರ್ಥಿಸಬೇಕು. ಜನರು ಅಳಿದು ಹೋಗ್ತಾ ಇದ್ದಾರೆ, ಅವರು ನರಕದ ಅಗ್ನಿಯನ್ನು ನೋಡುತ್ತಾ ಹೋಗ್ತಾ ಇದ್ದಾರೆ. ಎಷ್ಟೋ ಯವನಸ್ಥರು ಈ ದಿನಮಾನಗಳಲ್ಲಿ ಇನ್ನೂ ಯವನಸ್ಥ ಪ್ರಾಯದವರಾಗಿದ್ದಾರೆ. ಮೂವತ್ತೈದರ ಒಳಗಿರುವವರೇ ಎಷ್ಟೋ ಜನರು ಸಾವನ್ನಪ್ತಾ ಇದ್ದಾರೆ. ನಶಿಸಿ ಹೋಗುವ ಆತ್ಮಗಳ ಕುರಿತಾಗಿ ನಮಗೆ ಭಾರ ಇದೆಯಾ? ಏನು ತಿಳಿಯದಂಥ ಬಡ ಜನರು ಮಂತ್ರವಾದ ಹಿಡಿತದಲ್ಲಿ ಹಿಡಿಯಲ್ಪಟ್ಟಿದ್ದಾರೆ. ಮೂಢನಂಬಿಕೆಯ ಅಭ್ಯಾಸಕ್ಕೆ ಅನೇಕರು ಸೆರೆ ಹಿಡಿಯಲ್ಪಟ್ಟು ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಸ್ಥಿತಿಯಲ್ಲಿ ನಂಬಿಗಸ್ತರಾಗಿ ಇರುವಂಥ ನಾವುಗಳು ಇನ್ನೂ ಎಂದಿನಂತೆ ರೂಢಿಯ ಹಾಗೆ ಸಾಧಾರಣವಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಹೇಗೆ ದೇಶವನ್ನು ಕರ್ತನು ರಕ್ಷಿಸಲು ಸಾಧ್ಯ? ಸಹೋದರ ಸಹೋದರಿಯರೇ, ನಿಮ್ಮೊಬ್ಬೊಬ್ಬರನ್ನ ಅನೇಕರು ಇವತ್ತು ಮನೆಗಳಲ್ಲಿದ್ದಾರೆ, ಸಿನಿಮಾ, ಟಿವಿ ಸೀರಿಯಲ್ಗಳನ್ನು ನೋಡುತ್ತಾ ಸಮಯ ಕಳೀತಾ ಇದ್ದಾರೆ. ನೆಹೆಮ್ಯನು ಪಾನದಾಯಕನಾಗಿದ್ದಾನೆ, ರಾಜನ ಸನ್ನಿಧಿಯಲ್ಲಿ ಸೇವೆ ಮಾಡ್ತಾ ಇದ್ದಾನೆ. ಆದರೆ ಅವನು ಎಲ್ಲದಕ್ಕಿಂತ ಹೆಚ್ಚು ದೇವರ ಒಂದು ರಾಜ್ಯಕ್ಕೋಸ್ಕರವಾಗಿ, ದೇವ ಜನರಿಗೋಸ್ಕರವಾಗಿ, ತನ್ನ ಸ್ವಂತ ದೇಶದ ಜನರಿಗೋಸ್ಕರವಾಗಿ ಸಮಯವನ್ನು ಕೊಟ್ಟು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇಂದು ನಮಗಿರುವ ಸಮಯಗಳಲ್ಲಿ ನಾವು ಯಾವ ಕಾರ್ಯವನ್ನ ಮಾಡ್ತಾ ಇದ್ದೇವೆ? ಒಮ್ಮೆ ಯೋಚಿಸಿ ನೋಡಿರಿ. ನಮ್ಮ ಕುಟುಂಬದ ಸದಸ್ಯರಲ್ಲಿ ಯಾರಿಗಾದರೂ ಏನಾದರೂ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ನಾವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗ್ತದಾ? ನಾವು ನೆಮ್ಮದಿಯಾಗಿ ಇರ್ತೇವಾ? ಎಷ್ಟು ನಮ್ಮ ಹೃದಯಗಳು ಬಾಧೆಗೆ ಒಳಗಾಗ್ತದೆ. ನೂರ ಇಪ್ಪತ್ತೊಂದು ಕೋಟಿ ಜನರು ಭಾರತ ದೇಶದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಸಹೋದರ ಸಹೋದರಿಗಳಾಗಿದ್ದಾರೆ. ಯೇಸು ಕ್ರಿಸ್ತನ ರಕ್ತ ಅವರಿಗಾಗಿಯೂ ಸುರಿಸಲ್ಪಟ್ಟಿದೆ. ನಮ್ಮ ದೇಶವನ್ನ ಕುರಿತು, ನಮ್ಮ ಜನರನ್ನ ಕುರಿತು ನಮ್ಮ ಹೃದಯದಲ್ಲಿ ನಾವು ಯಾವಾಗಲೂ ಭಾರವುಳ್ಳವರಾಗಿ ಪ್ರಾರ್ಥಿಸಬೇಕು. ನನಗೆ ವ್ಯಾಪಾರನೇ ಮುಖ್ಯ, ಕುಟುಂಬನೇ ಮುಖ್ಯ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ, ನನಗೆ ಹಣ ಬೇಕಾದರೆ ನಾನು ಸೇವೆಗೆ ಕೊಡ್ತೇನೆ, ಪ್ರಾರ್ಥನೆ ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎಷ್ಟೋ ಜನರು ಇಂದು ಹಣವನ್ನು ಕೊಡ್ತಾ ಇದ್ದಾರೆ ಹೊರತು ತಮ್ಮ ಸಮಯವನ್ನ ದೇಶಕ್ಕೋಸ್ಕರವಾಗಿ, ದೇಶದ ಜನರ ಪ್ರಾರ್ಥನೆಗೋಸ್ಕರವಾಗಿ ಜನರು ಸಮಯವನ್ನ ಕೊಡುವುದಿಲ್ಲ. ಆದರೆ ದೇವರಿಗೆ ನೆಹೆಮೀಯನಂಥವರು ಬೇಕಾಗಿದ್ದಾರೆ. ನೀವು ದೇವ ಸಮೂಹದಲ್ಲಿ ದೇಶಕ್ಕಾಗಿ ಪ್ರಾ ಭಾರದಿಂದ ಎಂದಾದರೂ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದಂಥ ದಿವಸಗಳು ಇದೆಯಾ? ನೆನಪಿಸಿಕೊಳ್ಳಿರಿ. ನಾವು ಸ್ವಾರ್ಥಿಗಳಾಗಿಯೇ ಜೀವಿಸ್ತಾ ಇದ್ದೇವೆ, ಸ್ವಾರ್ಥವಾಗಿಯೇ ಪ್ರಾರ್ಥನೆ ಮಾಡ್ತೇವೆ. ಸೇವೆಯನ್ನು ಮಾಡಿದರೂ ಸಹ ಅದರಲ್ಲೂ ಸ್ವ ಇಚ್ಛೆ ಕಾರ್ಯಗಳನ್ನೇ ಮಾಡ್ತೇವೆ, ಪ್ರಾರ್ಥಿಸಿದರೂ ಅದರಲ್ಲೂ ಸ್ವಾರ್ಥವನ್ನೇ ನಾವು ಮಾಡ್ತಾ ಇದ್ದೇವೆ. ಆದರೆ ನಾವು ಇದನ್ನೆಲ್ಲ ಬಿಟ್ಟು ಹೊರಗೆ ಬರಬೇಕು. ನೆಹೆಮೀಯನ ಚರಿತ್ರೆಯನ್ನು ನಾವು ಓದಿ ನೋಡುವಾಗ ಕೆಲವು ದಿವಸಗಳಿಂದ ನಾನು ದುಃಖಿಸಿ ಎಂದು ಬರೆಯಲ್ಪಟ್ಟಿದೆ. ಅಂದರೆ ಆತನ ಮನಸ್ಸಲ್ಲಿದ್ದಂಥ ಭಾರ ನೋಡಿ, ಕೆಲವು ದಿವಸಗಳಿಂದ ದುಃಖಿಸುವಂಥ ಅವಶ್ಯಕತೆ ಅವನಿಗಿರಲಿಲ್ಲ. ಹಾಗೂ ಕೆಲವು ಗಂಟೆಗಳ ಕಾಲ ಅತ್ತು ಪ್ರಾರ್ಥಿಸಿ ಬಿಟ್ಟು ಹಾಗೆ ಹೋಗಲಿಲ್ಲ. ಕೆಲವು ದಿನಗಳಿಂದಲೇ ಆ ದುಃಖವು ಅವನ ಮನಸ್ಸನ್ನು ಬಾಧಿಸಿತು. ಅದರಿಂದಲೇ ಅವನು ಊಟ ಮಾಡಲು ಆಗಲಿಲ್ಲ, ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದನು. ನಮ್ಮ ದೇಶದಲ್ಲಿರುವಂಥ ಜನರು ನಾಶವಾಗ್ತಾ ಇದ್ದಾರೆ. ಮೂರು ಸಮಯ ನಾವು ಚೆನ್ನಾಗಿ ತಿಂದು ಆಯಾಗಿ ಜೀವಿಸ್ತಾ ಇದ್ದೇವೆ. ಅದು ಕ್ರಿಸ್ತಿಯ ಜೀವಿತವಲ್ಲ. ದೇವರು ಅದಕ್ಕಾಗಿ ನಮ್ಮನ್ನ ಕರೆದಿದ್ದಲ್ಲ. ಕರ್ತನು ನೆಹೆಮೀಯನನ್ನ ಉಪವಾಸ ಮಾಡಲಿಕ್ಕೆ ಹೇಳದೇ ಇಲ್ಲ. ನೀವು ನೋಡ್ಬೋದು, ದೇವರು ಅವನಿಗೆ ಉಪವಾಸ ಮಾಡಲಿ ಅಥವಾ ನಿದ್ದೆ ಮಾಡದೆ ಊಟ ಮಾಡದೆ ತನ್ನ ಜನರನ್ನ ನೆನೆಸಿಕೊಂಡು ಪ್ರಾರ್ಥನೆ ಮಾಡಿ ಅಂತ ದೇವರು ಹೇಳಿಲ್ಲ. ಆದರೆ ಅವನ ಮನಸ್ಸಿನಲ್ಲಿಯೇ ಅದು ಅದಾಗಿಯೇ ಬಂದಂಥ ಭಾರವಾಗಿತ್ತು. ಎರಡನೇ ಅಧ್ಯಾಯ ಓದುವಾಗ ನೆಹೆಮೀಯನು ರಾಜನ ಮುಂದೆ ನಿಲ್ಲುವಾಗ ಆ ತಿಂಗಳುಗಳು ಬರೆಯಲ್ಪಟ್ಟಿದೆ. ಲೆಕ್ಕಾಚಾರ ಮಾಡಿ ನೋಡಿದರೆ ಸುಮಾರು ನಾಲ್ಕು ತಿಂಗಳುಗಳಿಂದ ನೆಹೆಮ್ಯ ಅಳುತ್ತಿದ್ದನು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನಾಲ್ಕು ತಿಂಗಳುಗಳು ಆತನು ಅತ್ತು ದೇವರ ಮುಖದಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾನೆ. ನೆಹೆಮ್ಯ, ಏಕೆ ನೀನು ಇಷ್ಟು ದುಃಖದಿಂದಿದೆಯಾ, ಏಕೆ ಅಳುತ್ತಿದೀಯಾ, ಏಕೆ ಊಟ ಮಾಡದೇ ಇದೀಯಾ ಎಂದು ಸ್ನೇಹಿತರು ಕೇಳಿರಬಹುದು. ಆದರೆ ನನ್ನ ಜನರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ನಾನು ಇಲ್ಲಿ ಹೇಗೆ ಸುಖವಾಗಿರಲಿ ಎಂದು ಉಪವಾಸ ಮಾಡುತ್ತಾ ಬಾಧಿಸಲ್ಪಟ್ಟಂಥ ಮನಸ್ಥಿತಿಯಿಂದ ಪರಲೋಕ ದೇವನನ್ನ ದೃಷ್ಟಿಸಿ ನೆಹೆಮೀಯನು ಪ್ರಾರ್ಥಿಸಲು ಆರಂಭಿಸಿದನು. ಆ ಪ್ರಾರ್ಥನೆಯೇ ಕರ್ತನ ಹತ್ತಿರದಿಂದ ಅವನಿಗೆ ಉತ್ತರವನ್ನ ತರುವುದನ್ನು ನೋಡ್ತೇವೆ. ಕರ್ತನಿಂದ ಮೌನವಾಗಿರಲು ಸಾಧ್ಯವಾಗಲಿಲ್ಲ, ಕೂಡಲೇ ದೇವರು ಉತ್ತರವನ್ನ ಕೊಡ್ತಾರೆ. ಇದು ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ಸಮಯವಾಗಿದೆ, ಉಜ್ಜೀವನದ ಕಾಲವಾಗಿದೆ. ಎಲ್ಲಿ ಹೋದರೂ ಜನರು ಯೇಸುವನ್ನ ಅಂಗೀಕರಿಸಿಕೊಳ್ಳಲು ಸಿದ್ಧವಾಗಿದ್ದಾರೆ. ಈ ಸುಗ್ಗಿಯ ಕಾಲವನ್ನ ತಿಳಿದಂಥ ನಾವುಗಳು ಸುಮ್ಮನಿದ್ದರೆ ಹೇಗೆ? ಅಂಗೈಯಷ್ಟು ಮೋಡವು ಉದ್ಭವವಾಗಿ ಬಿಟ್ಟಿದೆ. ಅಂಗೈಯಷ್ಟು ಮೋಡವು ಬಂದಾಗ ಎಲಿಯನು ಏನು ಹೇಳ್ತಾ ಇದ್ದಾನೆ? ದೊಡ್ಡ ಮಳೆಯು ಬರ್ತದೆ ಎಂದು ನಿರೀಕ್ಷಿಸಿದನು. ಅದೇ ರೀತಿಯಾಗಿ ಇಂದು ಜನರು ಸ್ವೀಕರಿಸುವಂಥ ಕಾಲದಲ್ಲಿ ನಾವು ಮೌನವಾಗಿರಬಾರದು, ಅವರಿಗೋಸ್ಕರ ಪ್ರಾರ್ಥಿಸಬೇಕು. ನೆಹೆಮೀಯನು ಸ್ವಲ್ಪ ದಿವಸಗಳ ಕಾಲ ಅಲ್ಲ ಪ್ರಾರ್ಥನೆ ಮಾಡಿದ್ದು, ನಾಲ್ಕು ದಿವಸಗಳ ಕಾಲ ಕಣ್ಣೀರಿಟ್ಟು ಪ್ರಾರ್ಥನೆಯನ್ನ ಮಾಡಿದನು. ಆ ಪ್ರಾರ್ಥನೆಗೆ ತಕ್ಕ ಸಮಯದಲ್ಲಿ ದೇವರು ಉತ್ತರವನ್ನು ಅನುಗ್ರಹಿಸಿದನು. ನೆಹೆಮೀಯನ ಪ್ರಾರ್ಥನೆಗೂ ದಾನಿಯೇಲನ ಪ್ರಾರ್ಥನೆಗೂ ಹತ್ತಿರವಾದ ಸಂಬಂಧವಿದೆ. ಈ ಇಬ್ಬರು ದೇವನೇ, ನಾನು ತಂದೆಯ ಮನೆಯವರು ಪಾಪವನ್ನ ಮಾಡಿಬಿಟ್ಟೆವು, ನಾವು ನಿನ್ನನ್ನು ದುಃಖಪಡಿಸಿಬಿಟ್ಟೆವು, ನಾವು ನಮ್ಮ ಪಾಪದಿಂದ ನಿನ್ನನ್ನು ಸಂಕಷ್ಟಪಡಿಸಿದ್ದೇವೆ ಎಂದು ಹೇಳಿ ಪ್ರಾರ್ಥಿಸುವುದನ್ನು ನಾವು ಗಮನಿಸಬಹುದಾಗಿದೆ. ತನ್ನ ಜನಗಳೊಂದಿಗೆ ತಮ್ಮನ್ನ ಐಕ್ಯ ಮಾಡಿಕೊಂಡು ಇಬ್ಬರೂ ಪ್ರಾರ್ಥನೆ ಮಾಡಿ ಗೋಳಾಡಿ ಅವರಿಬ್ಬರು ಪ್ರಾರ್ಥನೆ ಮಾಡಿದರು. ನೆಹೆಮೀಯನು ಜನರ ಬಿಡುಗಡೆಗೋಸ್ಕರವಾಗಿಯೇ ಪ್ರಾರ್ಥನೆ ಮಾಡಿದನು. ದಾನಿಯೇಲನು ಕೂಡ ಸೆರೆಯೊಯ್ಯಲ್ಪಟ್ಟಂಥ ಜನರ ಬಿಡುಗಡೆಗೋಸ್ಕರವಾಗಿಯೇ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡ್ತೇವೆ. ಹಾಗೆ ಎಸ್ತೇರಳು ಕೂಡ ತನ್ನ ಜನರ ಬಿಡುಗಡೆಗೋಸ್ಕರ, ತನ್ನ ಜನರ ಮೇಲೆ ಬಂದಂಥ ಕೇಡುಗಳು ಅದು ಲಯವಾಗಿ ಹೋಗ್ಲಿಕ್ಕೋಸ್ಕರ ಮೂರು ದಿವಸ ಹಗಲಿರುಳು ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡ್ತಾಳೆ. ನಾವು ಕೂಡ ಅದೇ ರೀತಿಯಾಗಿ ಮೌನವಾಗಿರದೆ ನಮಗೆ ಕೊಡಲ್ಪಟ್ಟಂಥ ದೇಶದಲ್ಲಿ ನೀವು ಪ್ರಾರ್ಥನೆ ಮಾಡೋದಕ್ಕೆ ಪಾಸ್ಟ್ರೇ ಆಗಬೇಕು ಅಥವಾ ಅಪೋಸ್ತಲರೇ ಆಗಬೇಕು, ಪ್ರವಾದಿಗಳೇ ಆಗಬೇಕು ಅಂತ ಏನಿಲ್ಲ. ದೇವರು ನಮ್ಮೆಲ್ಲರಿಗೂ ಕೊಟ್ಟಿರುವಂಥ ಜವಾಬ್ದಾರಿ ನಾವಿರುವ ದೇಶಕ್ಕಾಗಿ, ನಮ್ಮ ಸುತ್ತಮುತ್ತಲಿನ ಜನಕ್ಕಾಗಿ, ಕಷ್ಟದಲ್ಲಿರುವವರನ್ನ ನೆನೆಸಿ ಪ್ರಾರ್ಥನೆ ಮಾಡಬೇಕು. ಇರುವ ಸಮಯಗಳಲ್ಲಿ ಸುಮ್ಮನೆ ಸ ಕಾಲವನ್ನು ಕಳೆಯುವುದಲ್ಲ, ದೇಶಕ್ಕೋಸ್ಕರ ಇವತ್ತಿನಿಂದ ನನ್ನನ್ನು ಸೇರಿಸಿ ನಾವು ಆ ದೇವರ ಮುಂದೆ ಒಂದು ವಿಜ್ಞಾಪನೆಯನ್ನು ಮಾಡಿಕೊಳ್ಳೋಣ. ದಿನದಲ್ಲಿ ಇಷ್ಟು ಗಂಟೆಗಳ ಕಾಲ ನಮಗೆ ಸಿಗುವ ಸಮಯದಲ್ಲಿ ನಮ್ಮ ದೇಶಕ್ಕೋಸ್ಕರ, ಜನರಿಗೋಸ್ಕರವೇ ನಾನು ಪ್ರಾರ್ಥನೆ ಮಾಡುತ್ತೇನೆ ಎಂಬ ಒಂದು ಭಾರವಾದಂತಹ ಮನಸ್ಥಿತಿಯಿಂದ ದೇವರನ್ನ ಬೇಡಿಕೊಳ್ಳಿರಿ. ದೇವರು ಖಂಡಿತವಾಗಿಯೂ ಸಹಾಯ ಮಾಡ್ತಾರೆ. ಬರೀ ಲೌಕಿಕವಾದ ವಿಷಯಗಳಲ್ಲಿಯೇ ನಾವು ಹೆಚ್ಚು ಮುಳುಗಿ ಹೋಗುವಾಗ ನಮ್ಮ ಜೀವಿತದಲ್ಲಿ ನಾವು ಯಾವ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಲೌಕಿಕವಾದ ಜೀವಿತದಲ್ಲಿ ಸಮಸ್ಯೆಗಳೆಂಬುದು ಬರ್ತಾನೆ ಇರ್ತದೆ. ಇವತ್ತು ಈ ಅನಾರೋಗ್ಯ ಸಮಸ್ಯೆ ಇದ್ರೆ ನಾಳೆ ದುಡ್ಡಿನ ಸಮಸ್ಯೆ ಬರ್ತದೆ, ನಾಡಿದ್ದು ಇನ್ನೂ ಅನೇಕ ಸಮಸ್ಯೆಗಳು ಬರುತ್ತೆ. ಆದರೆ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಮಗೆ ಜಯ ಕೊಡುವ ಒಬ್ಬ ದೇವರಿದ್ದಾರೆ. ಆ ದೇವರನ್ನ ನಾವು ನೆನೆಸಿ ಪ್ರಾರ್ಥನೆ ಮಾಡೋಣ. ನಮ್ಮ ಅವಶ್ಯಕತೆಗಳಿಗೆ ಮಾತ್ರವಲ್ಲದೆ ಬೇರೆಯವರನ್ನ ಕೂಡ ನೆನೆಸಿ ಪ್ರಾರ್ಥನೆಯನ್ನ ಮಾಡೋಣ. ನೆಹೆಮೀಯನಲ್ಲಿದ್ದಂತಹ ಆ ಗುಣ ಇಂದು ನಾವು ಅಳವಡಿಸಿಕೊಳ್ಳೋಣ. ಹೆಸರಿಗಾಗಿ, ಕರ್ತವ್ಯಕ್ಕಾಗಿ ಪ್ರಾರ್ಥಿಸುವವರು ನಾವಾಗಿರಬಾರ್ದು. ಕೆಲವರಿಗೆ ಪ್ರಾರ್ಥಿಸಲಿಕ್ಕೆ ಶರೀರ ನೋವಾಗಬಾರ್ದು, ಅವರು ಹಾಕಿಕೊಂಡಂಥ ಇಸ್ತ್ರಿಗಳು ಹಾಳಾಗದೆ ಪ್ರಾರ್ಥನೆ ಮಾಡಬೇಕು ಎಂದು ಅವರು ಬಯಸ್ತಾರೆ. ಆದರೆ ನೆಹೆಮೀಯನು ನೆಲದಲ್ಲಿ ಅಡ್ಡ ಬಿದ್ದು ವೇದನೆಯನ್ನ ದೇವರ ಬಳಿ ಹಂಚಿಕೊಂಡು ದೇ ತನ್ನ ಜನರಿಗೋಸ್ಕರ ಪ್ರಾರ್ಥನೆ ಮಾಡಿದನು. ಪ್ರಾರ್ಥನೆಯನ್ನ ತುಂಬ ದಿವಸಗಳ ಕಾಲ ಮಾಡಿದ ನಂತರ ದೇವರು ಅವನ ಪ್ರಾರ್ಥನೆಯನ್ನ, ನಂಬಿಕೆಯನ್ನ ನೋಡಿ ಐವತ್ತೆರಡು ದಿವಸಗಳೊಳಗೆ ಪೌಳಿ ಗೋಡೆಯನ್ನ ಕಟ್ಟಿ ಮುಗಿಸಲು ದೇವರು ಅವನಿಗೆ ಸಹಾಯ ಮಾಡ್ತಾರೆ. ಅನೇಕ ಶತ್ರುಗಳು ಬರ್ತಾರೆ, ಅನೇಕ ಹೋರಾಟಗಳು ಬರುತ್ತೆ, ಆದರೆ ಎಲ್ಲದರಲ್ಲಿಯೂ ಆತನು ಜಯವನ್ನು ಹೊಂದಿದನು. ಹೇಗೆಂದರೆ ಆತನ ಜೀವಿತದಲ್ಲಿ ಪ್ರಾರ್ಥನೆ ಎಂಬ ಒಂದು ಶಕ್ತಿ ಇತ್ತು. ಪ್ರಾರ್ಥನೆಯ ಶಕ್ತಿಯು ನಮ್ಮ ಜೀವಿತದಲ್ಲಿ ಪೌಳಿ ಗೋಡೆಗಳನ್ನು ಕಟ್ಟುವಂಥದ್ದಾಗಿದೆ. ನೀವು ಯಾವ ನಿಮ್ಮ ಜೀವಿತದಲ್ಲಿ ಅನೇಕ ಪೌಳಿ ಗೋಡೆಗಳು ಬಿದ್ದು ಹೋಗಿರಬಹುದು. ದೇ ನೀವು ಪ್ರಾರ್ಥನೆ ಮಾಡಿರಿ, ಬರೀ ನಿಮಗೋಸ್ಕರ ಅಲ್ಲ, ನೀವು ಬೇರೆಯವರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ದೇವರು ನಿಮ್ಮ ಜೀವಿತವನ್ನು ಆಶೀರ್ವದಿಸೇ ಆಶೀರ್ವದಿಸ್ತಾರೆ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದನು. ದೇವರು ಅವನ ದುಸ್ಥಿತಿಯನ್ನು ತಪ್ಪಿಸಿ ಮೊದಲಿಗಿಂತ ಎರಡರಷ್ಟು ಆಶೀರ್ವಾದವನ್ನು ಮಾಡುವುದನ್ನು ನೋಡ್ತೇವೆ. ದೇವರೆಂದಿಗೂ ಪಕ್ಷಪಾತಿಯಲ್ಲ, ದೇವರೆಂದಿಗೂ ನಮಗೆ ಅನ್ಯಾಯ ಮಾಡುವವನಲ್ಲ. ನಾವು ಪ್ರಾರ್ಥಿಸುವಾಗ ನಾವು ಯಥಾರ್ಥವಾಗಿ ನಿಷ್ಠೆಯಿಂದ ನಂಬಿಕೆಯೊಂದಿಗೆ ಪ್ರಾರ್ಥನೆಯನ್ನ ದೇಶಕ್ಕೋಸ್ಕರ, ಜನರಿಗೋಸ್ಕರ, ಹಾಳಾಗುತ್ತಿರುವಂಥ, ನಶಿಸಿ ಹೋಗುತ್ತಿರುವಂಥ ಪಾಪದಲ್ಲಿರುವವರನ್ನ ನೆನೆಸಿ ಪ್ರಾರ್ಥನೆ ಮಾಡುವುದಾದರೆ ನೆಹೆಮೀಯನನ್ನ ದೇವರು ಬಲಪಡಿಸಿ ಪೌಳಿ ಗೋಡೆಯನ್ನು ಕಟ್ಟಲು ಕೊಟ್ಟಂಥ ಕೃಪೆ ಬಲವನ್ನ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಅನುಗ್ರಹಿಸುವವರಾಗಿದ್ದಾರೆ. ಸಮಯದಲ್ಲಿ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಸುಂದರವಾದ ವಾಕ್ಯಗಳಿಂದ ನಮ್ಮನ್ನ ಬಲಪಡಿಸಿದ್ದೀರಾ. ಹೌದು, ನಮ್ಮೊಬ್ಬೊಬ್ಬರಿಗೂ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥಿಸುವಂತಹ ಪ್ರಾರ್ಥನಾ ಭಾರವನ್ನು ನಮಗೆ ಅನುಗ್ರಹಿಸು. ಇಂದಿನಿಂದ ದೇವರೇ, ನಾವು ದೇಶಕ್ಕೋಸ್ಕರವಾಗಿ, ಅಳಿದು ಹೋಗುವಂಥ ಜನರಿಗೋಸ್ಕರವಾಗಿ ಪ್ರಾರ್ಥಿಸಲು ನಮಗೆ ಸಹಾಯ ಮಾಡು ದೇವರೇ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ವಿಡಿಯೋ ನೋಡುವ ಸಹೋದರ ಸಹೋದರಿಯರು ಈ ವಾಕ್ಯಗಳನ್ನ ಕೇಳಿ ಅವರ ಹೃದಯದಲ್ಲಿ ನೀನು ಕಾರ್ಯ ಮಾಡು, ಮಾತನಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.